ದುರ್ಗೆ ಪಾಲಿಸೆ ಮಾತೆ, ನಂಬಿದೆ ಬ್ರಹ್ಮ ಭರ್ಗಾದಿಸುರ ವಿನುತೆ. ದುರ್ಗೆ ಪಾಲಿಸೆ ಮಾತೆ, ನಂಬಿದೆ ಬ್ರಹ್ಮ ಭರ್ಗಾದಿಸುರ ವಿನುತೆ. ದುರ್ಗಮ ಭವದಿಂದ ನಿರ್ಗಮಗೊಳಿಸು ಹೇ ಭಾರ್ಗವಿ ಸ್ವರ್ಗಪವರ್ಗ ಪ್ರದಾತೆ. ದುರ್ಗೆ ಪಾಲಿಸೆ ಮಾತೆ, ನಂಬಿದೆ ಬ್ರಹ್ಮ ಭರ್ಗಾದಿಸುರ ವಿನುತೆ. ಅಂಬರ ಭೂಮಿ ವಿಹಾರಿ ಅಷ್ಟಾಯುಧ ದಿವ್ಯಾಂಬರಧಾರಿ ಅಸುರಾರಿ. ಅಂಬರ ಭೂಮಿ ವಿಹಾರಿ ಅಷ್ಟಾಯುಧ ದಿವ್ಯಾಂಬರ ಧಾರಿ ಅಸುರಾರಿ. ನಂಬಿದೆ ನಿನ್ನ ಪಾದಾಂಬೂಜ ಎನ್ನ ಹೃದಂಬರದಲ್ಲಿಹ ಬಿಂಬನ ತೋರಿಸು ಎಂಬೆ ಸುನಿತಂಬೆ ಜಗದಂಬೆ ಶುಭಗುಣನಿ ಕುರುಂಬೆ. ದುರ್ಗೆ ಪಾಲಿಸೆ ಮಾತೆ, ನಂಬಿದೆ ಬ್ರಹ್ಮ ಭರ್ಗಾದಿಸುರ ವಿನುತೆ. ನಂದ ಗೋಪನ ಕುಮಾರಿ ನರಸಿಂಹಾಂಕ ಮಂದಿರ ಸಜ್ಜನೋದ್ಧಾರಿ. ನಂದ ಗೋಪನ ಕುಮಾರಿ ನರಸಿಂಹಾಂಕ ಮಂದಿರ ಸಜ್ಜನೋದ್ಧಾರಿ. ಇಂದಿರೆಯನ್ನಯ ಇಂದ್ರಿಯ ಮನಸ್ಸು ಮುಕುಂದನ್ನ ಪದದಲ್ಲಿ ತಂದು ನಿಲ್ಲಿಸು ಎಂದೆ ಇನ್ನು ಎನ್ನ ಮುಂದೆ ಗತಿ ನೀನೆ ಎಂದೇ. ದುರ್ಗೆ ಪಾಲಿಸೆ ಮಾತೆ, ನಂಬಿದೆ ಬ್ರಹ್ಮ ಭರ್ಗಾದಿಸುರ ವಿನುತೆ. ಸಿರಿನರಸಿಂಹನ ರಾಣಿ ವರನೀಲವೇಣಿ ಪರಮ ಕಲ್ಯಾಣಿ ಗುಣಶ್ರೇಣಿ. ಸಿರಿನರಸಿಂಹನ ರಾಣಿ ವರನೀಲವೇಣಿ ಪರಮ ಕಲ್ಯಾಣಿ ಗುಣಶ್ರೇಣಿ. ಪರತರ ಗುರು ಗೋಪಾಲ ವಿಠಲನ, ಪರತರ ಗುರು ಗೋಪಾಲ ವಿಠಲನ ಚರಣ ಕಮಲದಲ್ಲಿ ಸಿರವದ ಭಕುತಿಯ ನೀಡೆ ಎನಗೀಡೆ ನಲಿದಾಡೆ ದಯಮಾಡಿ ನೋಡೆ. ದುರ್ಗೆ ಪಾಲಿಸೆ ಮಾತೆ, ನಂಬಿದೆ ಬ್ರಹ್ಮ ಭರ್ಗಾದಿಸುರ ವಿನುತೆ. ಧನ್ಯವಾದಗಳು.
ಲೋಕ ಪಾವನೆ, ಲೋಕಮಾತೆ, ಸರ್ವಜ್ಞೆ, ಸರ್ವಾಧಾರೆ, ಸರ್ವಾಧಾರ ಸ್ವರೂಪಳೇ ತಾನಾಗಿ ಎತ್ತ ತಾಯಿ ಮಮತೆಯಿಂದ ಮುತ್ತಿಟ್ಟು ತುತ್ತ ಕೊಟ್ಟು ಲಾಲಿ ಆಡುವಂತೆ ಆ ಮಹಾತಾಯಿಯ ಮೈ ನವಿರೇಳಿಸುವ ಚರಿತೆ ದೇವಿ ಮಹಾತ್ಮೆ. ಇದು ಆ ಲೀಲಾ ವಿನೋದಿನಿಯ ಚರಿತೆ. ಅವಳ ಲೀಲೆ ಅನಂತ ಅಪಾರ. ಅವಳು ಲೀಲಾಮಯುಳು ಹೌದು, ಮಾಯಾ ಕೋಲಾಹಲಳು ಹೌದು. ಅಜ ಹರಿರುದ್ರರಿಗೆ ಮೂಲ ತಾನಾದವಳು, ಒಲ್ಲೆನೆಂದವನಿಗೆ ನಲ್ಲೆಯಾದವಳು, ಅಹಂಕಾರಿಯನ್ನ ಮೆಟ್ಟಿ ನಿರಂಕಾರಿಯನ್ನಾಗಿ ಮಾಡಿದವಳು, ಕೊಟ್ಟು ನೋಡುವವಳು, ಕಟ್ಟಿ ಕಸಿದುಕೊಂಡು ಆಳುವವಳು, ನಿತ್ಯ ಪೂರ್ಣಳು, ಸತ್ಯ ಪೂರ್ಣಳು, ಮೃತ್ಯುವನ್ನೇ ಹೆತ್ತವಳು, ಎಲ್ಲವೂ ತಾನಾದವಳು, ತಾನೇ ಎಲ್ಲವೂ ಆದವಳು, ಇಲ್ಲದೇನೆ ಪ್ರಪಂಚವಾದವಳು, ನಿರಾಕಾರಳು ಹೌದು, ಸಾಕಾರಳು ಹೌದು, ನಿರ್ಗುಣ ನಿರಾಮಯ ಪರಮ ನಿರಂಜನಳು. ಇನ್ನೆಷ್ಟು ಹೊಗಳಲಿ ಅವಳನ್ನ. ಶಿವನಿಗೆ ಶಕ್ತಿ, ವಿಷ್ಣುವಿಗೆ ಲಕ್ಷ್ಮಿ, ಚತುರ್ಮುಖನಿಗೆ ರಾಣಿ ಎನಿಸಿ ತ್ರಯಂಬಿಕೆ ಎಂಬ ನಾಮದಿಂದ ಹೊಗಳಿಸಿಕೊಂಡ ಆದಿಶಕ್ತಿಯ ಚರಿತ್ರೆ ಈ ದೇವಿ ಮಹಾತ್ಮೆ. ದೇವಿ ಮಹಾತ್ಮೆಯನ್ನ ಈಗ ದೇವಿ ಉಪಾಸಕರು, ಜ್ಯೋತಿಷ್ಯ ವಿದ್ವಾನ್, ಜ್ಯೋತಿಷ್ಯ ಹಂಸ, ಜ್ಯೋತಿಷ್ಯ ಕೇಸರಿ ಪುರಸ್ಕೃತರಾದಂತಹ ಡಾಕ್ಟರ್ ನಾಗರಾಜ್ ಹುಬ್ಬಳ್ಳಿ ಅವರು ನಡೆಸ್ಕೊಡ್ತಾರೆ.
ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ನತಾಸ್ಮಿ ತ್ರಿಗಜದ್ವಂದೇ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಐಮವತ್ತೆ ನಮೋಸ್ತುತೆ. ಅತಿ ಶ್ರೇಷ್ಠವಾದಂತಹ ಜ್ಞಾನ ಮಾರ್ಗಕ್ಕೆ, ಮೋಕ್ಷ ಮಾರ್ಗಕ್ಕೆ ಅತಿ ಶ್ರೇಷ್ಠವಾದಂತಹ ದೇವಿ ಮಹಾತ್ಮೆ ಕೇಳ್ತಕ್ಕಂತೆ ಬಂದಿರತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಸ್ವಾಗತವನ್ನು ಕೋರ್ತಾ ದೇವಿ ಮಹಾತ್ಮೆಯನ್ನ ಪ್ರಾರಂಭಿಸುತ್ತಿದ್ದೇನೆ. ಇದು ದೇವಿ ಪುರಾಣ ಅಲ್ಲ, ದೇಹದ ಪುರಾಣ. ಭಕ್ತಿಕಾಂಡ, ಕರ್ಮಕಾಂಡ, ಜ್ಞಾನಕಾಂಡವನ್ನು ಒಳಗೊಂಡಂತಹ ದೇವಿ ಮಹಾತ್ಮೆ ಅತಿ ಶ್ರೇಷ್ಠವಾದದ್ದು. ಇದರ ವಿಶ್ಲೇಷವನ್ನು ಚಿದಾನಂದ ಅವಧೂತರು ತಮ್ಮ ಗ್ರಂಥದಲ್ಲಿ ಬರಿತಾ ಇದ್ದಾರೆ. ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ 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 ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಸಕಲ ಶರಣ ರಕ್ಷಕ ಸಕಲ ಭೀಷ್ಟವ ನಿರತ ವಿವ ಅಯೋಧ್ಯಪುರವನು ಪೊರವರ ಚಿದಾನಂದಾಖ್ಯ ಗುರು ಮಾಲ್ಕೆವಗೆ ಮಂಗಳವಂ, ಗುರು ಮಾಲ್ಕೆಮಗೆ ಮಂಗಳವಂ, ಗುರು ಮಾಲ್ಕೆಮಗೆ ಮಂಗಳವಂ. ಯೋಗಿಯೋಳು ಶಿವನಂದ ರಾಜ ಯೋಗಿ ಆಜ್ಞೆಗೆ ಪಾತ್ರನಾಗಿಯ ಯೋಗಿಯಾರನೆ ತುಂಗಭದ್ರಾ ತೀರದಲ್ಲಿ ಮೆರೆವ ಯೋಗಿ ವರನಿಹ ನಿರುತ ಯೋಧ್ಯದ ಯೋಗಿಗಳದ ತಾರ ರಾಜ ಯೋಗ ಕೊಡೆಯನು ವರ ಚಿದಾನಂದಾಖ್ಯ ಗುರುವರನು, ಚಿದಾನಂದಾಖ್ಯ ಗುರುವರನು, ಚಿದಾನಂದಾಖ್ಯ ಗುರುವರನು. ಇಲ್ಲಿ ಕವಿಗಳು ಚಿದಾನಂದ ಅವಧೂತರು ಪರಮ ಎಂದರೆ ಶ್ರೇಷ್ಠ ಎಂದು ವರ್ಣಿಸಿದ್ದಾರೆ. ಶ್ರೇಷ್ಠವಾದಂತಹ ಶ್ರೇಷ್ಠರಿಗೆ ಶ್ರೇಷ್ಠವಾದ ಪರಮ ಪೂರ್ಣ ಜ್ಯೋತಿಯಾದಂತಹ ಪರಮ ಚೈತನ್ಯ ಶುದ್ಧಾತ್ಮ ಅರಿವಾದಂತಹ ಪರಮಾಕಾಶ ಪರಮೇಶ್ವರ ಸ್ವರೂಪನಾದ ಸದ್ಗುರುವನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ನಿರುತ ಅಯೋಧ್ಯಪುರವನ್ನು ಪೊರೆವ ವರ ಚಿದಾನಂದಾಖ್ಯ. ಅಯೋಧ್ಯಪುರ ಎಂದ್ರೆ ದೇಹದ ಪುರಾಣದ ಪ್ರಕಾರ ಜಯಿಸಲು ಅಸಾಧ್ಯವಾದ ಕಾರಣ ಶರೀರ. ಇಲ್ಲಿ ದೇಹದ ಪುರಾಣದ ಪ್ರಕಾರ ಜಯಿಸಲು ಅಸಾಧ್ಯವಾದ ಕಾರಣ ಶರೀರವೇ ಅಯೋಧ್ಯಪುರ. ದೇವಿ ಪುರಾಣದ ಪ್ರಕಾರ ಅಯೋಧ್ಯಪುರ. ಅಯೋಧ್ಯಪುರ ಎಂದರೆ ಈಗಿನ ರಾಮ ಮಂದಿರ ನಿರ್ಮಾಣ ಆಗಿದಲ್ಲ ಆ ಅಯೋಧ್ಯೆ ಅಲ್ಲ, ಬಳ್ಳಾರಿ ಹೊಸಪೇಟೆ ಮಧ್ಯೆ ಅಯೋಧ್ಯ ಒಂದು ಪಟ್ಟಣ ಇದೆ. ಅಲ್ಲಿ ಚಿದಾನಂದರ ಗುರುಗಳಾದ ಕೊಂಡಪ್ಪ ಎಂಬ ಗುರುಗಳು ವಾಸವಾಗಿದ್ದಾರೆ. ಆ ಪರವನ್ನು ಆ ಪುರವನ್ನು ಪಟ್ಟಣವನ್ನು ಕಾಯ್ತಕ್ಕಂತ ಗುರುಮಾಲ್ಗರಿಗೆ ಶರಣ ಎನ್ನುತ್ತಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅಯೋಧ್ಯಪುರವನ್ನು ವರ ಚಿದಾನಂದ ಗುರುಮಾಲ್ಕೆಮಗೆ ಮಂಗಳವಂ. ಯೋಗಿಯೋಳು ಶಿವಾನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿರುವ ಚಿದಾನಂದರು ಯೋಗಿಗಳು, ಅವರ ಗುರು ಕೊಂಡಪ್ಪ ಎಂಬ ಗುರುಗಳು ಕೂಡ ಯೋಗಿ. ಆ ಯೋಗಿ ಆಜ್ಞೆಗೆ ಪಾತ್ರನಾಗಿರುವ ತುಂಗಭದ್ರಾ ತೀರದಲ್ಲಿ ಮೆರಿತಕ್ಕಂತಹ ಯೋಗಿಗಳಿಗೆ ದಾನ ಕೊಡ್ತಕ್ಕಂತ ಯೋಗಿಗಳ ದಾತಾರನಾದಂತ ಯೋಗಿಗಳಿಗೆ ಸದಾ ಅಭಯವನ್ನು ಕೊಡ್ತಾ ವರ ಚಿದಾನಂದಾಖ್ಯ ಗುರುವರನ್ನು ಸ್ಮರಿಸಿಕೊಳ್ಳುತ್ತಾ ಚಿದಾನಂದರು ಮುಂದೆ ಹೇಳ್ತಾ ಇದ್ದಾರೆ. ಆ ತನಾದಿದ ಶಿಷ್ಯನಾರೆನೆ ಪಾತಕಂಗಳು ಪರಿ ಪವಿತ್ರ ಸರ್ವವ ದೂತ ಶ್ರೀ ಗುರು ಚಿದಾನಂದಾತ ಗುರುವಿನಾಜ್ಞೆಯಲ್ಲಿ ಓತು ಹೇಳಿದ ದೇವಿ ಚರಿತ್ರೆಯ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು, ಜಗಕ್ಕೆ ತಾನಿದನು, ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧಿ ಪರ್ವತದಲ್ಲಿ ನಿಂತಿರೋ ಸಿದ್ಧ ಮಕ್ಕಳ ಮುಖಿಯ ಸಾಕ್ಷಾತ್ಕಾರ ತಾನಾಗೆ. ಬುದ್ಧಿವಂತರು ಓದಿ ಮನದಿಭಿಷ್ಟಯನ್ನು ಪಡೆಯಲ್ಕೆ ಪರುಷದಿ ಬುದ್ಧಿವಾದದ ದೇವಿ ಚರಿತ್ರೆ ನರಿವೆ ಜಗವಲ್ಲ, ನರಿವೆ ಜಗವೆಲ್ಲ, ಅರಿವೆ ಜಗವೆಲ್ಲ. ಚಿದಾನಂದ ಗುರುವಿನ ಕೊಂಡಪ್ಪ ಎಂಬ ಗುರುವಿನ ನಿಜ ಶಿಷ್ಯನಾದರೆ ಪಾತಕಗಳೆಲ್ಲವೂ ಹರಿದು ಶ್ರೀ ಗುರು ಚಿದಾನಂದರ ಗುರುವಿನ ಆಜ್ಞೆಯಲ್ಲಿ ಸತ್ಯವಾಗಿ ಹೇಳಿದ ದೇವಿ ಚರಿತ್ರೆಯನ್ನ ಮಾತು ತಿಳಿದುಕೋ. ಇದರಿಂದ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷಗಳು ಸಿದ್ಧಿಯಾಗ್ತದೆ ಜಗಕ್ಕೆ. ನಿಮಗೆ ಧರ್ಮ, ಅರ್ಥ, ಕಾಮಗಳು ಕೂಡ ಪ್ರಾಪ್ತಿ ಆಗ್ತದೆ. ತ್ರಿಮಲಗಳು ತೊಳೆದು ಹೋಗ್ತದೆ. ಅಣಮ, ಮಾಯ, ಕಾರ್ಮಿಕ ಎಂಬ ತಿಮಲ ತ್ರಿಮಲಗಳು ಕೂಡ ತೊಳೆದು ಹೋಗ್ತದೆ. ಖ್ಯಾತ ಮೋಕ್ಷವು ಕೂಡ ಸಿದ್ಧಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಶುದ್ಧ ಬುದ್ಧ ವಸ್ತು ಅನಿಸಿರುವ ಶುದ್ಧ ಜ್ಞಾನವಾಗಿರ್ತಕ್ಕಂಥ ಸಿದ್ಧಿ ಪರ್ವತದಲ್ಲಿ ನಿಂತಿರ್ತಕ್ಕಂಥ ಬಗಳಾಮುಖಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಬುದ್ಧಿವಂತರು ಓದಿ, ಬುದ್ಧಿವಂತರಾದವರು ನಾವು ನೀವೆಲ್ಲರೂ ಓದಿ ಕೇಳಲಿ ಅಂದು ಹರುಷದಿಂದ ದೇವಿ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ, ಜಗಕ್ಕೆಲ್ಲ ಹೇಳಿ ಹೇಳ್ತಾ ಇದ್ದಾರೆ. ಜ್ಞಾನ ಮಾರ್ಗವ ತಿಳಿವೆನೆಂದರೆ ಜ್ಞಾನ ಸಿಂಧುವೆ ಹೇಳಿರುವೆನಾ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಏನು ಕಾಮವು ಬೇಡದಡೆರು ನೀವು ಧ್ಯಾನಿಸಿರಿ ಈ ದೇವಿ ಚರಿತ್ರೆಯ, ನ್ಯೂನವಿಲ್ಲದೆ ಸಿದ್ಧಿಯಾಗುವುದು ಸತ್ಯ ಸಿದ್ಧವಿದು, ಸತ್ಯ ಸಿದ್ಧವಿದು, ಸತ್ಯ ಸಿದ್ಧವಿದು. ಮೋಕ್ಷ ಕಾಮವದಾವುದಾವುದಾ ವೀ ಅಪೇಕ್ಷಿಸಿದಡೆ ಸಿದ್ಧಿಯಾಗುವುದು, ಈಕ್ಷಿಸೆ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ವೃಕವ್ಯಾಧ ಮೊದಲ ವಾಕ್ಷಣದಿ ಭಯ ಹರಿವುದೇ ಶ್ರೀ ದೇವಿ ಚರಿತ್ರೆ ಇದು, ದೇವಿ ಚರಿತ್ರೆ ಇದು. ಜ್ಞಾನ ಮಾರ್ಗ ತಿಳಿಬೇಕಾದರೆ ಜ್ಞಾನ ಸಿಂಧುವೇ ಹೇಳಿರದೆ ಈ ಗ್ರಂಥದಲ್ಲಿ. ನೋಡಿ ಎಷ್ಟು ವಿಶೇಷ. ನಮಗ್ ಜ್ಞಾನ ಮಾರ್ಗ ಬೇಕಂದ್ರೆ ಜ್ಞಾನ ಸಿಂಧುವೇ ಇದರಲ್ಲಿ ಅಡಕವಾಗಿದೆ ಅಂತ ಈ ದೇವಿ ಚರಿತ್ರೆಯಲ್ಲಿ. ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವಗಳನ್ನು ಕೂಡ ತಿಳಿದುಕೊಳ್ಳಿ, ತತ್ವ ತತ್ವಗಳನ್ನೆಲ್ಲ ತಿಳಿದುಕೊಳ್ಳಿ, ನೀತಿ ಬೋಧೆಗಳನ್ನೆಲ್ಲ ತಿಳಿದುಕೊಳ್ಳಿ. ಏನು ಕಾಮ್ಯ, ಕಾಮ್ಯ ಅಂದ್ರೆ ಬಯಕೆ, ಏನು ಬೇಕಾದ ಕಾಮ್ಯಗಳನ್ನ ಬೇಡ್ರಿ ನೀವು, ಬೇಕಾದ ಬಯಕೆಗಳನ್ನ ಬೇಡ್ರಿ. ಆದರೆ ಧ್ಯಾನಿಸ್ರಿ ದೇವಿ ಚರಿತ್ರೆಯನ್ನ ಮನದಲ್ಲಿ ಧ್ಯಾನಿಸ್ರಿ ದೇವಿ, ನ್ಯೂನ್ಯವಿಲ್ಲದೆ ಕೊರತೆ ಇಲ್ಲದೆ ಸಿದ್ಧಿಯಾಗ್ತದೆ ದೇವಿ ಚರಿತ್ರೆ ಏಳುಗರಿಗೆ ಮತ್ತು ಕೇಳುಗರಿಗೆ. ಮೋಕ್ಷ ಬೇಕಾದ್ರೆ ಮೋಕ್ಷ, ಕಾಮ್ಯ ಬೇಕಾದ್ರೆ ಕಾಮ್ಯ, ಬಯಕೆ ಬೇಕಾದ್ರೆ ಬಯಕೆ, ಅಪೇಕ್ಷಿಸಿದಡೆ ಏನು ಬೇಕಾದ ಬಯಕೆ ಅಪೇಕ್ಷಿಸಿದಡೆ ಸಿದ್ಧಿಯಾಗುವುದು. ಈಕ್ಷಿಸಿಯೇ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ವೀಕ್ಷಿಸಿರಿ, ವೀಕ್ಷಿಸಿ ಅಂದ್ರೆ ನೋಡಿರಿ, ಮನದಲ್ಲಿ ದೇವಿಯ ಮಹಿಮೆಯನ್ನು ನೋಡಿರಿ. ತಕ್ಷಕವು, ತಕ್ಷಕ ಅಂದ್ರೆ ಅದು ಒಂದ್ ರೀತಿಯ ಸರ್ಪ. ಯಾವ ರೀತಿ ಅನಂತ, ಶಂಖ, ಮಹಾಶಂಖ, ಪದ್ಮ, ಕಾರ್ಕೋಟಕ, ಕಶ್ ತಕ್ಷಕ ಎಂಬ ಸರ್ಪಗಳಿದಾವೋ ಅದರಲ್ಲಿ ಈ ತಕ್ಷಕ ಒಂದು ಸರ್ಪ ಜಾತಿ. ಈ ಅದು ಅದರಲ್ಲಿ ವಿಷ ಅತಿ ಘೋರವಾಗಿದೆ. ತಕ್ಷಕನ ವಿಷವೂ ಕೂಡ ವೃಶ್ಚಿಕ, ಭೂತ, ರಾಕ್ಷಸರು, ವೃಕ, ವ್ಯಾಘ್ರ ಮೊದಲ ವಾಕ್ಷಣದಿ ಭಯ ಹರಿಯುವುದು. ಆ ಭಯಗಳಿದ್ದರೆ ತಕ್ಷಣವೇ ಭಯ ಹರಿಯುವುದು ಈ ದೇವಿ ಚರಿತ್ರೆಯಿಂದ.
ನಡೆಯುತ್ತಲಿ ಈ ಚರಿತ್ರೆ ಸ್ಮರಿಸಲಿ, ನುಡಿಯುತ್ತಲಿ ಈ ಚರಿತ್ರೆ ಸ್ಮರಿಸಲಿ, ಕೊಡುವ ಕೊಂಬಾಗಲಿಯಲು ಚರಿತೆಯನ್ನು ಸ್ಮರಿಸಿದೊಡೆ ಬಿಡುವಳವನಿಗೆ ದೇವಿಯವನಿಗೆ ಕೊಡುವಳೆ ಬೇಡಿದ್ದ ಬಯಕೆಗಳು ನಡಬಿಡದ ದಯಸಾಗರಲ್ಲವೇ ದೇವಿ ಭಕ್ತರಿಗೆ, ದೇವಿ ಭಕ್ತರಿಗೆ, ದೇವಿ ಭಕ್ತರಿಗೆ. ಚಿಂತಿಗೆಗೆ ಚಿಂತಾಮಣಿ ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುವವೇ ತಾನೇ ಇದು. ಸಂತಸವು ಸುಖಭಾಗ್ಯ ಭೋಗವು ಇಂತು ಮೆರೆವವು ದೇವಿ ಕರುಣದಿ, ಎಂತೆ ಪೇಳುವೆ ದೇವಿ ಚರಿತ್ರೆಯ ಗ್ರಂಥಿ ಮಹಿಮೆಯನು, ಗ್ರಂಥ ಮಹಿಮೆಯನು, ಗ್ರಂಥ ಮಹಿಮೆಯನು, ಗ್ರಂಥ ಮಹಿಮೆಯನು. ನಡೆಯುವಾಗಲೂ ಈ ದೇವಿಯ ಚರಿತ್ರೆಯನ್ನು ಸ್ಮರಿಸಬೇಕಂತೆ, ನುಡಿಯುವಾಗಲೂ ಮಾತನಾಡುವಾಗಲೂ ಈ ದೇವಿಯ ಸ್ಮರಿತೆಯನ್ನು ಅನುಸರಿಸಬೇಕಂತೆ. ಕೊಡುವ ಕೊಂಬಾಗಲೆಂದ್ರೆ ತಗೊಳ್ತಕ್ಕಂತ ಕೊಡ್ತಕ್ಕಂಥ ವ್ಯವಹಾರದಲ್ಲೂ ಕೂಡ ದೇವಿಯನ್ನು ಸ್ಮರಿಸಬೇಕಂತೆ. ಬಿಡುವಳವನಿಗೆ ದೇವಿಗೆಯು ಬಿಡುವಳೆ ಅವನನ್ನ ದೇವಿ, ಕೈ ಬಿಡುವಳೆ ದೇವಿ, ಕೊಡುವಳೆ ಬೇಡಿದ್ದ ಪದಗಳ, ಬೆಕ್ಕಾದ ಪದಗಳ ಕೇಳಿದೆ, ಬೆಕ್ಕಾದ ಭೋಗಗಳನ್ನ ಕೇಳಿ, ಬೆಕ್ಕಾದ ಪದವಿಗಳನ್ನ ಕೇಳಿ ದೇವಿ ದಯಾಸಾಗರಳವಳು. ದಯಾಸಾಗರ ಅಂದ್ರೆ ದಯಾ ಅಂದ್ರೆ ಕರುಣೆ, ಕರುಣೆಯ ಸಾಗರವೇ ದೇವಿ. ಆ ದೇವಿ ಭಕ್ತರಿಗೆ ಕೊಡ್ತಾಳಂತೆ ಈ ಚರಿತ್ರೆಯನ್ನು ಸ್ಮರಿಸುವವರಿಗೆ. ಚಿಂತೆ ಮಾಡಿದ್ರೆ ಚಿಂತಾಮಣಿ ಗ್ರಂಥ, ದೇವಿ ಮಹಾತ್ಮೆ ಗ್ರಂಥ, ಚಿಂತಿಗೆಗೆ ಚಿಂತಾಮಣಿ ಗ್ರಂಥ. ಅಂತೂ ಕಾಮ್ಯಕ್ಕೆ ಕಾಮಧೇನು, ನಾವೇನು ಬೆಕ್ಕಾದ ಬಯಕೆಗಳು ಕೇಳ್ಕೊಳ್ಳಿ, ಕಾಮ್ಯ ನಾವೇನು ಕಲ್ಪನೆ ಮಾಡ್ಕೊಂಡ್ರು ಕೂಡ ಕಾಮಧೇನು ಇದು. ಅಂತೂ ಕಲ್ಪನೆಗಳಿಗೆ ಕಲ್ಪ ಧ್ರುವವೇ ತಾನೇ ಇದು, ಕಲ್ಪನೆಗಳಿಗೆ ಕಲ್ಪ ಧ್ರುವ ಇದು. ಸಂತಸವು ಸುಖ ಭಾಗ್ಯ ಭೋಗವೂ ಕೂಡ ಈ ದೇವಿ ಕೃ ಚರಿತ್ರೆಯಿಂದ, ದೇವಿ ಚರಿತ್ರೆಯನ್ನು ಯಾರು ಓದ್ತಾರೋ ಕೇಳ್ತಾರೋ ಸಂತಸ ಪ್ರಾಪ್ತಿ ಆಗ್ತದೆ, ಸುಖ ಪ್ರಾಪ್ತಿ ಆಗ್ತದೆ, ಭಾಗ್ಯ ಪ್ರಾಪ್ತಿ ಆಗ್ತದೆ, ಭೋಗ ಪ್ರಾಪ್ತಿ ಆಗ್ತದೆ. ಇಂತು ಮೆರೆವವು ದೇವಿ ಕರುಣದಿ, ಏನಂತ ಮೆರಿತನ್ರಿ ದೇವಿ ಕರುಣದಿ. ಎಂತು ಪೇಳುವೆ ನಾನು, ಎಂತು ಪೇಳುವೆ ದೇವಿ ಚರಿತ್ರೆಯ ಗ್ರಂಥ ಮಹಿಮೆಯನು, ಗ್ರಂಥ ಮಹಿಮೆಯನು, ಗ್ರಂಥ ಮಹಿಮೆಯನು. ಸಾಧನಾಗದ ಕಾಮ್ಯಗಳು ತಾವು ಸಾಧವಾಗವು ದೇವಿ ಚರಿತ್ರದಿ, ವಾದಿಗಳು ಮುಖ ಭಂಜನಾಗುರು ಶತ್ರುನಾಶಹರು, ಶತ್ರುನಾಶಹರು. ಕಾದು ಇರ್ಪಳೆ ದೇವಿ ನಿತ್ತದಿ, ಓದುತ್ತಿರನ ಸಹೋದರನ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆ, ರಕ್ಷಿಪಳು ಬಿಡದೆ. ಭೂತಗೃಹದೋಳು ಗ್ರಂಥವಿರಲ ಭೂತ ಹೋಗುವುದು ದೇವಿ ಚರಿತ್ರದಿ, ಮಾತು ಕೇಳಿದರೆ ಬಿಡುವುದೇ ಮಹಾಗ್ರಹ ವರಮನಯಂ, ಮಹಾಗ್ರಹ ವರಮನಯಂ. ಪ್ರೀತಿ ಮಾಡುವರು ರಾಜರೀ ಜಗನ್ಮಾತ್ರ ಚಾರಿತ್ರವನ್ನು ಓದ್ವೆಗೆ, ಯಾತರದು ಭಯವೂ ಸರ್ವವು ವಶಕರವು ಇಹುದು, ವಶಕರವು ಇಹುದು.
ಸಾಧನವಾಗದ ಕಾಮ್ಯಗಳು ಕೂಡ ಸಾಧನಾಗದ ಸಾಧ್ಯವಾಗದ ಕಾಮ್ಯಗಳು ಕೂಡ ಸಾಧ್ಯವಾಗುವು ದೇವಿ ಚರಿತ್ರೆಯಿಂದ. ವಾದಿಗಳು ಮುಖ ಭಂಜನಾಗುತ್ತಾರೆ, ಶತ್ರುಗಳು ಕೂಡ ನಾಶವಾಗ್ತಾರೆ. ಸದಾ ಕಾದು ಇರ್ಪಳು ಅವನನ್ನು. ಈ ಓದ್ತಕ್ಕಂತ ಕೇಳ್ತಕ್ಕಂತ ಸಹೋದರನ ಸಂಪತ್ತು ಸಹಿತ ರಕ್ಷಿಪಿರು, ಸದಾ ಅವನನ್ನು ಕಾಪಾಡುವಳು. ಸಹೋದರನ ಸಂಪತ್ತು ಸಹಿತ ರಕ್ಷಿಸಿ ಕೊಡುವಳು. ಭೂತಗೃಹದೊಳು ಈ ಗ್ರಂಥವಿದ್ದರೆ ಸಾಕು, ಭೂತ ಹೋಗುವುದಂತೆ. ಭೂತವಿದೆ ಎಂಬ ಮಾತು ಕೇಳಿದರೆ ಸಾಕು, ದೇವಿ ಚರಿತ್ರೆ ಮಾತು ಕೇಳಿದರೆ, ಶ್ರವಣದ ಮಾತು ಕೇಳಿದರೆ ಬಿಡುವುದೇ ಮಹಾಗ್ರಹವು ವರಮನೆಯ, ಮಹಾಗ್ರಹ ವರಮನೆಯನ್ನು ಬಿಡುವುದು. ಪ್ರೀತಿ ಮಾಡುವರು ರಾಜರಿ ಜಗನ್ಮಾತೆ ಚಾರಿತ್ರವನ್ನು ಓದ್ಬಗೆ. ಯಾರು ಈ ಚರಿತ್ರೆಯನ್ನು ಓದ್ತಾರೋ ರಾಜರು ಕೂಡ, ದೊಡ್ಡ ದೊಡ್ಡ ಪ್ರಖ್ಯಾತ ವ್ಯಕ್ತಿಗಳು ಕೂಡ ಪ್ರೀತಿ ಮಾಡುವರು. ಈ ರಾಜರು ಕೂಡ ದೇವಿ ಚರಿತ್ರೆ ಓದ್ವನಿಗೆ ಯಾತರದು ಭಯವೂ ಅವನಿಗೆ ಯಾವ ಭಯವೂ ಇಲ್ಲ. ಸರ್ವವು ವಶಕರವಾಗುವುದು, ಎಲ್ಲವೂ ಅವನ ಬಳಿಗೆ ವಶಕರವಾಗುವುದು. ಬಡಿದಿರಲದು ಭೂತವದು ಅವನಿಂ ಇಡಲು ಬೇಕು ಭಸ್ಮವೆಂತನೆ ನುಡಿಯಬೇಕು ಸಮಗ್ರ ಗ್ರಂಥವನದರದೆಂ ಭಸ್ಮಂ ಇಡಲು ಬೇಕಿ ತೆರೆದ ದಶದಿನಿ ಬಿಡುವುದೇ ಮಹಾಭೂತ ಹಿಡಿದರು ಹಿಡಿದವನೇ ಪಠಿಸಿದರೆ ಬಿಡುವುದು ಸತ್ಯ ಸಿದ್ಧವಿದು, ಸತ್ಯ ಸಿದ್ಧವಿದು, ಸತ್ಯ ಸಿದ್ಧವಿದು. ವಶಕರವೂ ಬೇಕಾಗಲವನಿಗೆ ಉಸಿಯು ಹೋಗದ ಪೂರ್ಣ ಗ್ರಂಥವ ಹೊಸಗಿ ನಿತ್ಯದೆ ಪಠಿಸದಂದ ತ್ರಿಶಂತಿಯ ದಿನದಿ ಪಣಿಸದೆ ನಿಜ ಚಿತ್ತವಗಲದೆ ದಶೆ ನೋಡ್ದವ ದಿನವನಾದಡೆ ಅಸಮ ವಶಕರಿಗೆ ವನಿಗಾವುದು ನೆನೆದ ಪರೆಯಲ್ಲಿ, ನೆನೆದ ಪರೆಯಲ್ಲಿ, ನೆನೆದ ಪರೆಯಲ್ಲಿ. ಭೂತವು ಬಡಿದಿದ್ರೆ ಭೂತವೇ ಬಿಟ್ಟು ಹೋಗ್ತದಂತೆ. ಈ ಭಸ್ಮವನ್ನ ಯಾರು ಶ್ರವಣ ಮಾಡ್ತಾ ಇದ್ದರೋ, ಯಾರು ಸ್ಮ ಕೇಳ್ ಹೇಳ್ತಾ ಇದ್ದರೋ, ಯಾರು ಕೇಳ್ತಾ ಇದ್ದರೋ ಅವರ ಮುಂದೆ ಭಸ್ಮವನ್ನ ಹಿಡಿದುಕೊಂಡು ಕೂತು ಇದನ್ನ ಪಾರಾಯಣ ಮಾಡ್ಬೇಕಂತೆ. ಭಸ್ಮವನ್ನು ಮುಂದಿಟ್ಟುಕೊಂಡು ಇದನ್ನ ಕೇಳ್ಬೇಕಂತೆ. ಆ ಹತ್ತು ದಿನ ಇದನ್ನ ಪರ್ಯಂತ ಪಾರಾಯಣ ಮಾಡಿದ್ರೆ ಅದನ್ನ ಯಾರಿಗೆ ಸಿಂಪಡಿಸ ಸಾಕು, ಮಹಾಭೂತ ಕೂಡ ಬಿಟ್ಟು ಹೋಗ್ತದಂತೆ. ದೇವಿ ಚರಿತ್ರೆಯಿಂದ ಹಿಡಿದವನೇ ಪಠಿಸಿದರಂತರು ಬಿಡುವುದು ಸತ್ಯ ಸಿದ್ಧವಿದು, ಸತ್ಯ ಸಿದ್ಧವಿದು. ಯಾವ ವಶ ಬೇಕಿರಲಿ ಅವನಿಗೆ, ಯಾವ ವಶೀಕರಣ ಬೇಕಿರಲಿ, ಯಾವ ವಶ ಬರಲಿ, ಬೇಕಾಗ ವಶ ಬೇಕಾಗಲಿ ಅವನಿಗೆ. ಉಸಿಯ ಹೋಗದೆ ಅಂದ್ರೆ ತಪ್ಪಿಸದೆ, ಒಂದನ್ನು ತಪ್ಪಿಸದೆ ಈ ಗ್ರಂಥವನ್ನು ಓದಿದೆ ಆದರೆ ತ್ರಿಶಂತಿಯ ದಿನದಿ ಮೂವತ್ತು ದಿನ ಪಠಿಸಿದರೆ ಅಸಮ ವಶಕರ ಇವನಿಗಾಗುವುದು, ಅಸಮವಾದ ವಶ ವಶೀಕರಣ ಇವನಿಗಾಗುವುದು ದೇವಿಯ ನೆನೆಸಿದ ಪರೆಯಲ್ಲಿ, ದೇವಿಯ ನೆನೆಸಿದ ಪರೆಯಲ್ಲಿ.
ಒಂದು ದಿನದಿ ಸಮಗ್ರ ಗ್ರಂಥವನ್ನಂದು ಓದಲಿ ಬೇಕು ಈ ಪರಿ, ಸಂದೇಹಿಲ್ಲದೆ ಒಂದು ಸಂವತ್ಸರವು ಓದಿದೊಡೆ ಅಂದು ಪ್ರತ್ಯಕ್ಷ ದೇವಿಯ ಒಂದು ಕಂದ ಯೋಧಿದೊಡೆಯಕೋ ಎಂದು ಕೊಡುವಳು ಫಲವನಿದ ನಂಬುವುದು ಜಗವೆಲ್ಲ, ನಂಬುವುದು ಜಗವೆಲ್ಲ, ನಂಬುವುದು ಜಗವೆಲ್ಲ. ಒಂದು ದಿವಸ ಸಂಪೂರ್ಣ ಗ್ರಂಥವನ್ನು ಓದುತ್ತಾ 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 ಪ್ರತಿ ದಿವಸ ಓದುತ್ತಾ ಮಧ್ಯ ದಿವಸ ತಪ್ಪದೆ ಸಂಶಯವಿಲ್ಲದೆ ಒಂದು ವರ್ಷ ಓದಿದೊಡೆ ದೇವಿಯೇ ಪ್ರತ್ಯಕ್ಷ ದರ್ಶನವಾಗ್ತದಂತೆ. ಓದುಗರಿಗೆ ಕೇಳುಗರಿಗೆ ದೇವಿಯೇ ಪ್ರತ್ಯಕ್ಷ ದರ್ಶನವಾಗ್ತದಂತೆ. ನಾಲ್ಕು ತಿಂಗಳು ಓದಿದರೆ ಬೇಗನೆ ಎಲ್ಲಾ ಫಲಗಳು ಕೂಡ ಪ್ರಾಪ್ತಿ ಆಗ್ತದಂತೆ. ಜಗತ್ತಿನ ಜನರೆಲ್ಲರೂ ಇದನ್ನು ಸಂಪೂರ್ಣವಾಗಿ ನಂಬತಕ್ಕಾಗಿದೆ. ನಂಬಿಯೇ ಮೂಲ ನಂಬಿಕೆಯೇ ಮೂಲ ಕಾರಣವಾಗಿದೆ. ಈ ದೇವಿ ಮಹಾತ್ಮೆಯನ್ನ ನಂಬಿ ಇದನ್ನ ಪಠಿಸೋದ್ರಿಂದ ಎಲ್ಲಾ ಫಲಗಳು ಪ್ರಾಪ್ತಿ ಆಗ್ತದೆ. ಮಂಡಲೆರಡು ಮಂಡಲೋದಲು ಚಂಡೆ ಫಲ ತಾನಾಹುದುವರೆ ಮಂಡಲೋದಲು ದೇವರಂದದಿ ಪೂಜೆಗಳು ತಲಿಹ. ಒಂದು ಮಂಡಲ ಓದಿದರೆ ಚಂಡದಂತಹ ಫಲ ಪ್ರಾಪ್ತಿ ಆಗದಂತೆ. ಚಂಡದಂತಹ ಫಲ ಅಂದ್ರೆ ಶ್ರೇಷ್ಠವಾದ ದುರ್ಗಾ ಮಾತೆಗಾದಂತಹ ಫಲ ಪ್ರಾಪ್ತಿ ಆಗದಂತೆ. ಅರೆ ಮಂಡಲ ಓದಲು, ಅರ್ಧ ಮಂಡಲ ಓದಲು ದೇವರಂದದೆ ಪೂಜೆಗೊಳ್ಳುವನಂತೆ. ಇದನ್ನ ನಲವತ್ತೆಂಟು ದಿವಸ ಒಂದು ಮಂಡಲ, ತೊಂಬತ್ತಾರು ದಿವಸ ಎರಡು ಮಂಡಲ ಇದನ್ನು ಪಾರಾಯಣ ಮಾಡೋದ್ರಿಂದ ಸರ್ವವೂ ಕೂಡ ಪ್ರಾಪ್ತಿ ಆಗ್ತದಂತೆ. ತ್ರೈವರ್ಷ ಓದಿದ ಓದಿದಡಾದಡೆ ಚಂಡಲೆಂದು ಓದಿನಾದಡೆ ಚಂಡಿಯೇ ತಾನಾಗಿ ಘನ ಚಿತ್ಭಕ್ತಿ ಎನಿಸುವನು. ಮೂರು ವರ್ಷ ಓದಿದರೆ ಈ ದೇವಿ ಮಹಾತ್ಮೆಯನ್ನ ಚಂಡಿಯೇ ತಾನಾಗುವನು, ಚಂಡಿಯೇ ದೇವಿಯೇ ತಾನಾಗುವನು, ಘನ ಚಿತ್ಪಕ್ಷಿ ಎನಿಸುವನು, ಘನ ಚಿತ್ಪಕ್ಷಿ ಎನಿಸುವ ಶಿವೋಹಂ ಭಾವವುಳ್ಳವನಾಗುವನು. ದೇಹದ ದೇಹದ ಪುರಾಣದ ಪ್ರಕಾರ ಶಿವೋಹಂ ಶಿವೋಹಂ ಸೋಹಂ ಸೋಹಂ ಯಾವ ರೀತಿ ಉಸಿರು ತಗೊಳ್ತಾನೋ ಉಸಿರು ಬಿಡ್ತಾನೋ ಸೋಹಂ ಭಾವವುಳ್ಳಾಗಿ ದೇವಿಯೇ ತ ಸೋಹಂ ಭಾವವುಳ್ಳ ಶಿವೋಹಂ ಆಗಿ ದೇವಿಯೇ ತಾನಾಗುವನಂತೆ. ಚಂಡಿಯೇ ತಾನಾಗಿ ಘನ ಚಿತ್ಪಕ್ಷಿ ಎನಿಸುವನು. ಆಸನವ ದಿಕ್ಕುಗಳನ್ನರಿದೆ ಆಸನದ ಕಾಮ್ಯಂತೆ ಓದಲು ವಾಸವಾಹುದು ಫಲಯು ಸಂಶಯವಿಲ್ಲವಿದರಲ್ಲಿ. ವಾಸನಿಹ ಸುಗಂಧ ಪುಷ್ಪಗಳಾಸು ಧೂಪ ದೀಪವಿಧದಲ್ಲಿ ಈ ಸುಪರಿಯಲ್ಲಿ ದೇವಿ ಮಹಾತ್ಮೆಯನ್ನು ಓದುವುದು, ದೇವಿ ಮಹಾತ್ಮೆಯನ್ನು ಓದುವುದು. ಪೂಜೆ ಮಾಡಿಯೇ ಓದಬೇಕಿದನ್ ಪೂಜಿಸಲಿದನ್ ಓದಬಾರದು. ಪೂಜಿಸಿದಲ ಅಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸಿದಲು ಓದುತಿಹನಾದೊಡೆ ರಾಜನಾಗ್ವನ ದೇವಿ ದಯದಲ್ಲಿ ಸೂಜಿಗವೇ ತಾನೇನು ಪರಮೇಶ್ವರಿಯ ಕರುಣದಲ್ಲಿ, ಪರಮೇಶ್ವರಿಯ ಕರುಣದಲ್ಲಿ, ಪರಮೇಶ್ವರಿಯ ಕರುಣದಲ್ಲಿ. ಆಸನ ಹಾಕಿಕೊಂಡು ದಿಕ್ಕುಗಳನ್ನ ಹಾಕಿಕೊಂಡು ಓದಿದರೆ, ಆಸನ ಅಂದ್ರೆ ಇಲ್ಲಿ ಸಿದ್ಧಾಸನ ಆಗಿರ್ಬೋದು, ಸುಖಾಸನ ಆಗಿರ್ಬೋದು, ಪದ್ಮಾಸನ ಆಗಿರ್ಬೋದು. ಪದ್ಮಾಸನ ಹಾಕಿಕೊಂಡು ದಿಕ್ಕುಗಳನ್ನ ಅರಿತು ಪೂರ್ವ ದಿಕ್ಕಿಗೆ ಇದನ್ನ ಕುಳಿತು ಓದುವುದ್ರಿಂದ ಕೇಳುವುದರಿಂದ ದೇವಿಯ ಒಲಿಮೆ ಆಗ್ತದೆ.
ಪಶ್ಚಿಮ ದಿಕ್ಕಿನಿಂದ ಇದನ್ನು ಓದುವುದರಿಂದ ಕೇಳುವುದರಿಂದ ಧನಾಕರ್ಷಣೆ ಆಗ್ತದೆ. ಉತ್ತರ ದಿಕ್ಕಿಂದ ಓದುವುದರಿಂದ ಕೇಳುವುದರಿಂದ ದೇವಿಯ ಆಶೀರ್ವಾದವು ಪ್ರಾಪ್ತಿ ಆಗ್ತದೆ. ದಕ್ಷಿಣ ದಿಕ್ಕಿನಿಂದ ಓದುವುದರಿಂದ ಕೇಳುವುದರಿಂದ ಭೂತ ಉಚ್ಚಾಟನೆ ಆಗ್ತದೆ. ವಾಯುವ್ಯ ದಿಕ್ಕಿನಿಂದ ಓದುವುದರಿಂದ ಶತ್ರುಗಳ ನಾಶವಾಗ್ತಾರೆ. ನೈಋತ್ಯ ದಿಕ್ಕಿನಿಂದ ಓದುವುದರಿಂದ ಇದನ್ನ ಧನಾಗಮನ ಆಗ್ತದೆ. ಆಗ್ನೇಯ ದಿಕ್ಕಿನಿಂದ ಓದುವುದರಿಂದ ಇದ್ದ ರೋಗವು ಪರಿಹಾರವಾಗ್ತದೆ. ಈಶಾನ್ಯ ದಿಕ್ಕಿನಿಂದ ಇದನ್ನು ಕುಳಿತು ಓದುವುದರಿಂದ ಕೇಳುವುದರಿಂದ ದೇವತಾ ಅನುಗ್ರಹವಾಗ್ತದೆ, ಗುರುವಿನ ಬಲ ಪ್ರಾಪ್ತಿ ಆಗ್ತದೆ. ಈ ರೀತಿ ಆಸನೆಯ ದಿಕ್ಕುಗಳನ್ನರಿತು ವಾಸನದ ಕಾಮ್ಯಂತೆ ಓದಲು ವಾಸವಾಹು ಫಲವು ಸಂಶಯವಿಲ್ಲವಿದರಲ್ಲಿ. ಇದರಲ್ಲಿ ವಾಸವಾಗಿದ್ದಾವೆ ಫಲಗಳು ವಾಸವಾಗಿದ್ದಾವೆ, ಸಂಶಯ ಪಡಬೇಡಿ. ವಾಸನೆಯ ಸುಗಂಧ ಪುಷ್ಪಕ ಲಾಸು ಧೂಪ ದೀಪ ವಿಧಿಯಲ್ಲಿ ಈ ಸುಪರಿಯಲ್ಲಿ ದೇವಿ ಮಹಾತ್ಮೆಯನ್ನು ಓದುವುದು, ದೇವಿ ಮಹಾತ್ಮೆಯನ್ನು ಓದುವುದು. ಪುಷ್ಪಗಳನ್ನೇರಿಸಿ ಧೂಪ ದೀಪಗಳಿಂದ ಪೂಜಿಸಿ ಈ ದೇವಿ ಮಹಾತ್ಮೆಯನ್ನು ಓದಬೇಕಂತೆ, ದೇವಿ ಮಹಾತ್ಮೆಯನ್ನು ಓದಬೇಕಂತೆ. ಪೂಜೆ ಮಾಡೇ ಓದಬೇಕಿದನ್ನ, ಪೂಜಿಸಿದನ್ನು ಓದಬಾರದು. ಪೂಜಿಸುತ್ತಲ ಅಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸಿದನ್ನು ಓದಿತಿಹನಾದಡೆ ರಾಜನಾಗುವನು ಈ ದೇವಿ ದೇಹದಲ್ಲಿ, ರಾಜನೇ ತಾನಾಗುವನು. ಸೂಜಿಗವೇ ಆಶ್ಚರ್ಯವೇನು ತಾನೇನು ಪರಮೇಶ್ವರಿಯ ಕರುಣೆಯಲಿ, ಪರಮೇಶ್ವರಿಯ ಕರುಣೆಯಲಿ. ಓದುವುದು ನಿತ್ಯಾಗದಿರ್ದಡೆ ಓದುವುದು ತದಿಗೆಯಷ್ಟಮಿಯಲಿ, ಮತ್ತೋದುವುದು ನವಮಿಯಲ್ಲಿ ಚತುರ್ದಶಿ ಪೌರ್ಣಿಮಾ ಅಮಾವಾಸ್ಯದಿ. ಓದುವುದು ಮೃಗಭೌಮ್ಯ ವಾರದೋಳು ಓದುವುದು ನವರಾತ್ರಿಯೆಲ್ಲಂ ತೋದಿದಡೆ ಮಹಾಪುಣ್ಯ ನಿತ್ಯದಲೋದಿದ ಫಲವಿಹುದು, ನಿತ್ಯದಲೋದಿದ ಫಲವಿಹುದು, ನಿತ್ಯದಲೋದಿದ ಫಲವಿಹುದು. ಆ ಅವಶಕ್ತಿಯ ಮಂತ್ರವಾಗಲಿ ತ್ಯಾವು ನಾಸವ ಮಾಡಿ ಬಳಿಕಲಿ ದೇವಿ ಚರಿತ್ರ ನಿಧನ ನಿತ್ಯದಲೋದಿಕೊಂಡಿರಲು. ಈ ವೇಳೆ ಬೇಡಿದ್ದ ಬಯಕೆ ಳಾವು ಪ್ರಯೋಗಗಳಂಗಳಾದರೂ ತಾವು ಶೀಘ್ರ ದಲವು ದೃಢ ಸಾಧಕದಿ ಪಠಿಸುವುದು, ದೃಢ ಸಾಧಕದಿ ಪಠಿಸುವುದು, ದೃಢ ಸಾಧಕದಿ ಪಠಿಸುವುದು. ಓದಬೇಕಂತೆ ಇದನ್ನ ಪ್ರತಿನಿತ್ಯ. ನಿತ್ಯ ಆಗದಿರ್ದೊಡೆ ತದಿಗೆಯಂತ ದಿನ ಓದಿ, ಅಷ್ಟಮಿಯಂದು ಓದಿ, ನವಮಿಯಲ್ಲಿ ಓದಿ, ಚತುರ್ದಶಿಯಲ್ಲಿ ಓದಿ, ಪೌರ್ಣಿಮೆಯಲ್ಲಿ ಓದಿ, ಅಮಾವಾಸ್ಯೆಯಲ್ಲಿ ಓದಿ. ಓದುವಿರಿ ಮಂಗಳವಾರ ಮೃಗ ಭೌಮ್ಯವಾರದೋಳು. ಮೃಗ ಅಂದ್ರೆ ಮಂಗಳ, ಭೌಮ್ಯ ಅಂದ್ರೆ ಶುಕ್ರ. ಭೌಮ್ಯವಾರದೊಳು, ಮಂಗಳವಾರದೊಳು, ಶುಕ್ರವಾರದೊಳು ಇದನ್ನು ಓದ್ರಿ. ಅದರಲ್ಲೂ ಕೂಡ ನವರಾತ್ರಿಯ ನವದಿನ ಓದಿದ್ರೆ ನಿತ್ ಮಾಡಿ ಶ್ರೇಷ್ಠ ಮಹಾ ಪುಣ್ಯವೇ ಪ್ರಾಪ್ತಿ ಆಗ್ತದೆ. ಯಾವ ಶಕ್ತಿಯ ಯಾವುದೇ ಒಂದು ಶಕ್ತಿಯ ಮಂತ್ರವನ್ನಾಗಲಿ, ಓಂ ರೀಂ ಚಂಡಿಕಾಯಿ ಆಗಿರ್ಬೋದು, ಓಂ ದುಮ್ ದುರ್ಗಾಯಿ ಆಗಿರ್ಬೋದು, ಯಾವುದೇ ಒಂದು ಶಕ್ತಿ, ಐಂ ಸರಸ್ವತಿ ಆಗಿರ್ಬೋದು, ಯಾವುದೇ ಒಂದು ಶಕ್ತಿಯ ನ್ಯಾಸವನ್ನು ಮಾಡಿ ದೇವಿ ಚರಿತ್ರವನ್ನು ಇದನ್ನು ನಿತ್ಯದಲ್ಲಿ ಓದಿಕೊಂಡಿರಲು ಈ ವೇಳೆ ಬೇಡಿದ್ದ ಬಯಕೆಗಳು, ಕೊಡವಳೆ ಬೇಡಿದ್ದ ಬಯಕೆಗಳ, ಕೊಡವಳೆ ಬೇಡಿದ್ದ ಬಯಕೆಗಳ ಪ್ರಯೋಗಗಳಂಗ ನೀವು ಪಡೆಯಿರಿ. ತಾವು ಶೀಘ್ರದಲ್ಲವೇ ದೃಢ ಸಾಧಕದಿಂದ ಪಠಿಸಿರಿ, ದೃಢ ಸಾಧಕದಿಂದ ಪಠಿಸಿರಿ ಅಂತ ಹೇಳ್ತಾ ಇದ್ದಾರೆ ಚಿದಾನಂದರು ಹೇಳ್ತಾ ಇದ್ದಾರೆ.
ಒಂದೆರಡು ಅಧ್ಯಾಯ ಓದಿದಡಂದು ಪುಣ್ಯವು ದೊರಕುವುದು, ಒಂದೆರಡು ನಾಲ್ಕಿಗೆ ದೇವಿಯ ಕರುಣೆ ಬಹಳೆಯುವುದು, ದೇವಿಯ ಕರುಣೆ ಬಹಳೆಯುವುದು. ಇಂದು ಕೇಳಿರಿ ಜನರೇ, ಇಪ್ಪತ್ತೆಂದು ನಿತ್ಯದಲ್ಲಿ ಓದಿಕೊಳ್ಳಿರು ಸಂದೇಹವಿಲ್ಲದೆ. ತಾನಿಲ್ಲ ಗುರು ಚಿದಾನಂದ ದಯವಿಹುದು, ಚಿದಾನಂದ ದಯವಿಹುದು, ಚಿದಾನಂದ ದಯವಿಹುದು. ಒಂದು ಎರಡು ಅಧ್ಯಾಯ ಓದಿದರೆ ಪುಣ್ಯ ಪ್ರಾಪ್ತಿ ಆಗ್ತದೆ. ಒಂದೆರಡು ನಾಲ್ಕು ಅಧ್ಯಾಯ ಓದಿದರೆ ದೇವಿಯ ದಯೆ ವಿಶೇಷವಾಗಿ ಪ್ರಾಪ್ತಿ ಆಗ್ತದೆ. ಮೇಲೆ ಹೇಳಿದ ಪ್ರಕಾರ ಪ್ರತಿನಿತ್ಯ ಓದಿಕೊಂಡ್ರೆ ಸಂದೇಹವಿಲ್ಲದೆ ಗುರು ಚಿದಾನಂದರ ಸಂಪೂರ್ಣ ದಯ ಪ್ರಾಪ್ತಿ ಆಗ್ತದೆ, ಸಂಪೂರ್ಣ ದಯ ಪ್ರಾಪ್ತಿ ಆಗ್ತದೆ. ಚಿದಾನಂದರ ಮತ್ತು ದೇವಿಯ ಸಂಪೂರ್ಣ ದಯ ಪ್ರಾಪ್ತಿ ಆಗ್ತದೆ. ಇಲ್ಲಿಗೆ ದೇವಿ ಮಹಾತ್ಮೆಯ ಪೀಠಿಕಾ ಪ್ರಕರಣವು ಸಂಪೂರ್ಣವಾಗಿದೆ. ನಾಳೆಯ ದಿನ ದೇವಿ ಮಹಾತ್ಮೆಯ ಒಂದನೇ.